ಹಾಕು, ಹೊಡಿಬೇಕಲ್ಲ ಹೊಳೆಲ್ ಕೂತ್ಕೊಂಡು.
ನಾನು ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ತೀನಿ.
ಯಾರ ಹೆಂಗಸರು ಮಕ್ಕಳು ನೀನ್ ಹೋಗಿ ಆಯ್ತು, ಬಂದ ಒಬ್ಬ ಗಂಡ್ಸಿಲ್ಲ ನಿಂಗೆ.
ಹೂನಪ್ಪ, ನೀನು ನಿನ್ನ ಹೆಂಡತಿ ಕಸ ಹಾಕ್ತಾ ಇದ್ಲು, ಕಸ ಹಾಕೋದ್ನ ವಿಡಿಯೋ ತೆಗ್ದಿದ್ದೀನಿ, ಸ್ಟೇಷನಿಗೆ ಕೊಡ್ತೀನಿ, ಪಟ್ಟಣ ಪಂಚಾಯತಿ ಕೊಡ್ತೀನಿ, ಪಟ್ಟಣ ಪಂಚಾಯತಿ ಕೊಡ್ತೀನಿ.
ಹಾ, ಹೋಗ್ ತೋರು ಕಾವಲ್ಗಾರಿಕೆ ಕೆಲಸ ಮಾಡ.
ವಿದೌಟ್ ನನ್ನ ಪರ್ಮಿಷನ್ ಹೇಗೆ ಪಿಕ್ಚರ್ ಮಾಡ್ತೀವಿ?
ನಿಮ್ಮ ಮನೆ ಯಾವುದು? ನೀವು ಕಸನ ರೋಡ್ ಮೇಲೆ ತಂದು ಹಾಕ್ಬೋದಾ?
ನನ್ನ ಪರ್ಮಿಷನ್ ಇಲ್ಲದೆ ಹೇಗೆ ಪಿಕ್ಚರ್ ಮಾಡ್ತೀರಿ ನೀವು?
ಹಾಂ, ನೀವು ಕಸನ ತಂದು ಹಿಂಗಿಲ್ಲ ನೋಡಿ ಅಲ್ಲಿ ಸೇತುವೆ ಹತ್ರ ಹಾಕ್ಬೋದಾ?
ನಾನು ಇದೆಲ್ಲ ಮಾತಾಡ್ತೀರಲ್ವಾ, ಬೇರೆ ವಿಷಯನೂ ಮಾತಾಡಿ.
ಹಾಂ ಹಾಂ ಹೇಳಿ.
ನನ್ನ ಪರ್ಮಿಷನ್ ಇಲ್ಲದೆ ನನ್ನ ವಿಡಿಯೋ ಹೇಗೆ ಮಾಡ್ತೀರಿ ನೀವು?
ಹಾಂ, ತಗೋಬೋದು. ನೀವು ಕಸನ ತಗೊಬಂದು ನಾವು ಓಡಾಡುವ ರಸ್ತೆಯಲ್ಲಿ ಹಾಕ್ತಾ ಇದ್ದೀರಿ.
ನಿಮ್ಗೆ ಎಷ್ಟು ಪ್ರೂಫ್ ಇದೆ ನಾ ಕಸನೇ ಹಾಕಿ ಬಂದಿದಂತ ಹೇಳಿ?
ನಾನು ಅದನ್ನೂ ತಗೊಂಡಿದ್ದೀನಿ, ನಾನು ಕಸ ಹಾಕಿದ್ದು ವಿಡಿಯೋ ತಗೊಂಡಿದ್ದೀನಿ.
ನಾ ನೀರು ತುಂಬಿಸ್ಕೊಂಡು ಬಂದೇನೆ. ನೀವು ಹೇಗೆ ನನ್ನ ವಿಡಿಯೋ ಮಾಡ್ತೀರಿ? ಒಂದು ಹುಡುಗಿಯ ವಿಡಿಯೋ ಹೇಗೆ ಮಾಡ್ತಿದ್ದೀರಿ?
ಹುಡುಗಿ ವಿಡಿಯೋ ಅಂದರೆ ಕಸ ಹಾಕೋದು ಹುಡುಗಿ ಗೊತ್ತಾಗಲ್ವ ನಿಮಗೆ?
ಹುಡುಗಿಯ ವಿಡಿಯೋ ಹೇಗೆ ಮಾಡ್ತಿದ್ದೀರಿ ನೀವು?
ಎಲ್ಲಿ ನಿಮ್ಮ ಮನೆ ಯಾವುದು? ನಿಮ್ಮ ಬೆಳಗ್ಗೆ ಗಾಡಿ ಬರೋದು ನೋಡಿದ್ದೀನಿ, ಗಾಡಿಗೆ ಯಾಕೆ ಹಾಕಲಿಲ್ಲ ನೀವು?
ನನ್ನ ಮನೆ ಯಾವ್ದಾದ್ರೆ ನಿಮ್ಗೆ ಯಾಕ್ರಿ? ನಿಮ್ ಕೆಲಸ ಎಷ್ಟಿದೆ ಅದ್ ನೋಡ್ಕೊಳ್ಳಿ.
ಆಯ್ತು, ಇದನ್ನ ಹಾಕ್ತೀನಿ ನಾನು. ಇದು ನಮ್ಮ ಕಾಳಿಕಾಪುರ ಹೋಗುವ ರಸ್ತೆ. ಈ ಥರ ಕಸ ತಂದು ಹಾಕಿದ್ರೆ ಏನು ಮಾಡ್ಬೇಕು ನಾವು? ಹೂನಪ್ಪ, ನಾನು ಸ್ಟೇಷನಿಗೆ ಕೊಡ್ತೀನಿ, ಪಟ್ಟಣ ಪಂಚಾಯತಿ ಕೊಡ್ತೀನಿ.
ಏ, ನೀನ್ ಸ್ಟೇಷನ್ ಎಲ್ಲಾದ್ರೂ ಕೊಡೋ ನೀನು, ಅದೆಲ್ಲ ನನಗ್ ಗೊತ್ತಿಲ್ಲ. ನೀನ್
ಹೆಂಗಸರ ವಿಡಿಯೋ ಯಾಕೆ ಮಾಡ್ತೀರಿ?
ನೋಡು, ತಪ್ಪು ನಿನ್ನ ಹೆಂಡ್ತಿದಿರೋದು, ತಪ್ಪು ನಿನ್ನ
ನೀನು
ನೀನ್ ಹೆಂಡತಿ ವಿಡಿಯೋ ಮಾಡಿದ್ರೆ ಬಿಡ್ತೀಯಾ?
ಹೆಂಡ್ತಿದಿರೋದು. ನೀನ್ ನಿನ್ನ ಹೆಂಡ್ತಿಗೆ ಹೇಳ್ಬೇಕು, ಕಸನಲ್ಲಿ ಹಾಕ್ಬಾರ್ದಪ್ಪ, ಓಡಾಡೋರದಾರೆ.
ನೀನ್
ನೀನ್ ನೋಡ್ಕೊಳ್ಳಲೆ ಚೋಟು.
ಕಾವಲ್ಗಾರಿಕೆ ಕೆಲಸ ಮಾಡೋ, ಮದುವೆ ಮನೆ ಕೆಲಸ ಎಲ್ಲ ಹಣಿತಾರಲ್ಲ ಅಲ್ಲಿ, ನೀನ್ ಬಿಡೋದಿಲ್ಲ ಇಲ್ಲಿ.
ಏನ ನೀನ್ ತೆಗೆದು ಹಾಕು ಗುರು, ನಿಂಗ್ ಗೊತ್ತಾಗಲ್ವಾ? ನೀನ್ ತೆಗೆದು ಹಾಕದ್ನ ಹೇಳವ್ರಿಗೆ, ಬಾಯಿಲ್ವಾ ನಿಂಗೆ?
ನೀನು ಅದು ನಮ್ ಕೇರಿ ಬರಕ್ ನೀನ್ ಯಾವ ನೀನು ನಮ್ ಕೇರಿ ಬಂದು ಬಿಡೋದು ನೀನ್ ಯಾವ ಅಲ್ಲ, ನಮ್ ಕೇರಿ ಬಂದು ನೋಡಿದ್ರೆ ನಿಂಗೆ ಅಧಿಕಾರ ಏನಿದೆ?
ಆಯ್ತಪ್ಪ, ನೀನ್ ಬಾ, ನೀನು ಏ ಬಾರೋ, ನಿನ್ ಹೆಸರಂತ ಹೇಳ, ನಿನ್ ಹೆಸರಂತ ಹೇಳ,
ನಮ್ ಕೇರಿ ನಾವ್ ಹೇಳಿ ಕೊಡ್ತೀವಿ. ಹಾ, ನನ್ನ ಹೆಸರನ್ನ ಕಟ್ಕೊಂಡು ನಿನಗೆ ಅದೆಲ್ಲ ಬೇಡ. ನೀನ್ ವಿಡಿಯೋ ಅಂತ ತೆಗ್ದಿ ನೀನು.
ಹೆಸ್ರು ಹೇಳೋ ಫಸ್ಟು, ಹೆಸ್ರು ಹೇಳ್ಕೊಂಡ್ ಮಾತಾಡೋ ಮರಯ್ಯ,
ಆಯ್ತು, ನೀನ್ ಕಂಪ್ಲೇಂಟ್ ಕೊಡು, ಅದಕ್ಕೆ ನಾವು ಬರ್ತೀವಿ, ಅದಕ್ಕೇನಿಲ್ಲ.
ಹೆಸ್ರು ಹೇಳೋ ನಿಂದು,
ನಿನ್ ಹೆಂಡತಿ ವಿಡಿಯೋ ಅಂತ ಹೇಳ್ದೆ, ಅದು ಅವ್ರ ಗಂಡನ ಹತ್ರನೇ ಮಾತಾಡು.
ಹೆಸ್ರು ಹೇಳಪ್ಪ ನಿನ್ ಫಸ್ಟು. ಹೂನಪ್ಪ, ನಿನ್ ಹೆಸ್ರು ಹೇಳು ಫಸ್ಟು,
ದೀಪ ಎಲ್ಲ ಕೊಡ್ತೀನಿ ಮತ್ತೆ ನಿಂಗೆ ಅಲ್ಲಿ ಬಂದ್ ಕೊಡ್ತೀನಿ, ಮನೇಲಿ ಯಾರು ಇಲ್ಲ ಅಂತೇಳಿ ಲೈಟ್ ಯಾರು ಇಲ್ಲ ಅಂತಂದ್ರೆ ಅಲ್ಲಿ ಹೋಗಿ ನೀನ ವಿಡಿಯೋ ತೆಗ್ದಿ, ಹೆಂಗಸ್ರ ಮಕ್ಕಳಿದ್ದೆಲ್ಲ ವಿಡಿಯೋ ತೆಗ್ತೀಯಾ?
ಹೆಸ್ರು ಹೇಳಿ ನಿಂದು ಫಸ್ಟು. ಹೂನಪ್ಪ ಬಾ ನೀನು, ನಿನ್ ಹೆಸ್ರಂತ ಹೇಳು ಫಸ್ಟು. ಹೂನಪ್ಪ, ರೋಡಲ್ಲಿ ಕಸ ಹಾಕ್ತಿದ್ರು, ವಿಡಿಯೋ ತೆಗ್ದಿದ್ದೀನಿ, ಕೇಳ ಇಲ್ಲಿ, ಕೇಳ ಇಲ್ಲಿ.
ಆ ಅದು ಸಿಂಗಲ್ ಸಿಂಗಲ್ ಆಗಿ ನೋಡ್ಕೊಂಡ್ ಬರ್ತಾಳೆ ಅವಳೆಲ್ಲ ಕೈದಿ ಮಗನ ನೀ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅವಳು ಬಂದು.
ಹ್ಞೂ ಬಾ ಮರಯ್ಯ,
ಹೆಂಗಸ್ರಿ ಹೆಂಗಸ್ರಿ
ಬಾರೋ. ನಾನು ನೋಡೋ, ನಿನ್ ಹೆಂಡ್ತಿ ಕಸ ಹಾಕ್ತಿದ್ಲು, ಕಸ ಹಾಕೋದ್ ತಪ್ಪು ಅಂತ ವಿಡಿಯೋ ತೆಗ್ದೀನಿ ಕಣ.
ಬಳೆ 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 ಬಿಟ್ಟು ಮಾಡ್ತಾರೆ. ಗಂಡಸ್ರು ಗಂಡಸ್ರು ಟೈಮಲ್ಲಿ ಮಾತಾಡ್ಬೇಕಲ್ಲ, ಗಂಡಸ್ರಿರೋ ಟೈಮಲ್ಲಿ ಮಾತಾಡ್ಬೇಕಾ?
ಏನೇನ?
ಹೆಂಗಸ್ರು
ಹ್ಞೂ ಮರಯ್ಯ, ನೀನ್ ಎಲ್ಲೆಲ್ಲೋ ಇರ್ತೀಯ ಅಂತ ನಂಗೇನ್ ಗೊತ್ತಾ? ಹೆಂಗಸ್ರು ಕಸ ಹಾಕಕ್ ಬಿಟ್ಟಿಯಲ್ಲ ನೀನು.
ಅವಳಿಗೆ ಮಾತಾಡಕ್ ಬರ್ತಾ ಇಲ್ಲ, ಎದೆ ಎಲ್ಲ ನೋವು ಬರ್ತಾ ಇದೆ.
ಕಸ ಹೂನಪ್ಪ, ಕಸ ಹಾಕಕ್ ನೀನ್ ಬಿಟ್ಟಿರೋದಲ್ಲ, ನಿನ್ ತಪ್ಪಲ್ವಾ ಅದು?
ನೀನ್ ವಿಡಿಯೋ ಮಾಡ್ತಿದ್ಯಲ್ಲ, ಈಗ ಮದ್ವೆ ಆಗೋ ಟೈಮಲ್ಲಿ ನೀನ್ ಫೋಟೋ ಹೊಡಿತಿದ್ಯಾ?
ಹೂನಪ್ಪ, ವಿಡಿಯೋ ಮಾಡ್ತೀನಿ ನಾನು, ಕಸ ಹಾಕೋದ್ ತಪ್ಪಲ್ವೇ?
ಅವ್ಳು ಏನ್ ಬಿಸಾಕಿದ್ಲು?
ಹೇಳಿದ್ರೆ ಅರ್ಥ ಆಗಲ್ಲ.
ಅನ್ನ ಬಿಸಾಕಿದ್ಲ? ಏನ್ ಬಿಸಾಕಿದ್ಲು ಅವಳು?
ಎಲ್ಲಿ ಬಿಸಾಕಿದ್ರು?
ಏನ್ ಬಿಸಾಕಿದ್ಲು?
ನಾವು ಹೋಗೋ ರಸ್ತೆಯಲ್ಲಿ ಬಿಸಾಕಿದ್ರು.
ಏನ್ ಬಿಸಾಕಿದ್ಲು?
ಬಾ ತೋರಿಸ್ತೀನಿ.
ಅನ್ನ ಬಿಸಾಕಿದ್ಲು. ಎಲ್ಲಿ ನಾಯಿಗೆ ತಿನ್ನೋದ್ ಬೇಡ.
ಬೇಡಪ್ಪ, ನಾವ್ ಹೋಗೋ ರಸ್ತೆಯಲ್ಲಿ ನಮ್ಗೂ ವಾಸನೆ ಬರ್ತಾ ಇದೆ ಅಣ್ಣ, ನಂಗೆ ಬೇಕು, ನಾನು ಹಾಕ್ಬೇಡಿ ಅಂತ ಹೇಳ್ತೀನಿ, ಅವೇರ್ ಮಾಡ್ತೀನಿ ನಾನು.
ಈಗ ಹಲ್ಕಟ್ಟ ಹಲ್ಕಟ್ಟ ತಿನ್ನೋ ವಸ್ತು ನಾಯಿಗೆ, ಪ್ರಾಣ ಪಕ್ಷಿಗೆ, ಅದಕ್ಕೆ ನೀನೇನ್ ಮುಪ್ಪಳಿ ಹೋಗಿ ವಾಸನೆ ತಗೊಳಕ್ಕೆ ಜನ ನೀನು.
ಹಾ, ನಿನ್ ಹೆಸರು ಅಂತ ಹೇಳು ಫಸ್ಟು. ನಿನ್ ಹೆಸರು ಅಂತ ಹೇಳಣ್ಣ. ನಿನ್ ಹೆಸರೇನು ಹೇಳು.
ಎಲ್ಲ ಡೀಟೇಲ್ ಕೊಡ್ತೀನಿ ಬಾ. ಸ್ಟೇಷನ್ ಅಲ್ಲಿ ಮಾತಾಡ್ತೀನಿ, ಅಲ್ಲೇ ಕೊಡ್ತೀನಿ.
ನಿನ್ ಹೆಸರು ಏನು ಅಂತ ಹೇಳ್ಕ ಫಸ್ಟು.
ನನ್ ಸ್ಟೇಷನ್ ಇದು ಆಧಾರ್ ಕಾರ್ಡ್ ಮಾಡ್ಕೊಳ್ತೀಯ
ನಿನ್ ಹೆಸರೇನು ಹೇಳು. ನಿನ್ ಹೆಸರೇನು ಹೇಳು.
ನೀನ? ನನ್ ಮನೆಯವ್ರದ್ದೆಲ್ಲ ವಿಡಿಯೋ ತೆಗ್ದಿದ್ಯಲ್ಲ, ನಿನ್ಗೆ ಅಲ್ಲಿ ಬಂದ್ ಮಾತಾಡ್ತೀನಿ.
ಹೂನಪ್ಪ, ನಿನ್ ಹೆಸರು ಹೇಳಕ್ ಏನಕ್ಕ ಹೆದ್ರಿಕೆ?
ನಾನು ಮಂಗಳೂರಲ್ಲಿ ಇದ್ದೀನಿ. ಸ್ಟೇಷನ್ ಬಂದೆ ನಾನು ಮಾತಾಡ್ತೀನಿ.
ಹ್ಞೂ, ಬಾ ನೀನು. ನಾನೇ ಕಂಪ್ಲೇಂಟ್ ಕೊಡ್ತೀನಿ ಈಗ ಹೋಗಿ.
ಬರ್ತೀನಿ ಬಾ. ಯಾರು ಏ ಕೊಡೋ ಹೋಗ, ನಾ ಬಾಕಿ ನೀನ್ ಕೊಡು.
ನಾನೇ ಕೊಡ್ತೀನಿ ಬಾ ಗುರು.
ನಾನ್ ನಮ್ಮ ಮನೇಲಿ ಕರ್ಕೊಂಡು ಅಲ್ಲೇ ಬರ್ತೀನಿ ಬಾ, ಹೋಗ.
ಆಯ್ತು ಬಾ, ಆಯ್ತು ಬಾ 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 ಬಾ.
ಏನೇನ್ ಮಾಡಿದೆ ಅಂತ ಗೊತ್ತಾಗತ್ತಾ ಮಗ.
ಆಯ್ತು ಮರಯ್ಯ, ಬಾ ಮರಯ್ಯ, ಬಾರೋ ಮರಯ್ಯ ನೀನು.